ನಿಮ್ಮನ್ನು ಯಾರು ಇಷ್ಟಪಡ್ತಿಲ್ವಾ? ನೀವು ಇಷ್ಟಪಟ್ಟವರು ನಿಮ್ಮನ್ನು ಇಷ್ಟಪಡಬೇಕಾ? ಈ 5 ಸರಳ ಸೂತ್ರಗಳನ್ನು ಫಾಲೋ ಮಾಡಿ, ಅವರು ಕೂಡ ನಿಮ್ಮನ್ನು ಇಷ್ಟಪಡ್ತಾರೆ. ಮಹಿಳೆಯರು ಇಂಥ ಪುರುಷರನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ನಿಮ್ಮಲ್ಲೂ ಆ ಗುಣಗಳಿದಾವ? ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಪುರುಷರಲ್ಲಿನ ಪ್ರಾಮಾಣಿಕತೆ ಮಹಿಳೆಯರನ್ನು ತನ್ನ ಕಡೆ ಆಕರ್ಷಿಸ್ಕೊಳ್ತದೆ. ಪರಿಸ್ಥಿತಿ ಯಾವುದೇ ಇರಲಿ, ಜೀವನದ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿರಬೇಕು. ಹಾಗೆಯೇ ಮಾತು ಕೇಳುವವರನ್ನು ಹೆಣ್ಮಕ್ಳು ತುಂಬ ಪ್ರೀತಿಸ್ತಾರೆ. ನಿಮ್ಮಲ್ಲಿನ ಸೌಮ್ಯ ವರ್ತನೆ ನಿಮ್ಮ ಬಗ್ಗೆ ಗೌರವವನ್ನು ಹೆಚ್ಚಿಸ್ತದೆ. ಮಾತನಾಡದೆ ಕೇವಲ ಸನ್ನೆಗಳನ್ನು ಬಳಸುವಂಥ ಪುರುಷರನ್ನು ಸ್ತ್ರೀಯರು ಹೆಚ್ಚಾಗಿ ಇಷ್ಟಪಡ್ತಾರೆ.